ಬೆಂಗಳೂರಿನ ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲೆಲ್ಲೂ ಹಬ್ಬದ ವಾತಾವರಣ ಕಂಡು ಬರ್ತಾ ಇದೆ. ಶಾಸಕ N.A Haris ನೇತೃತ್ವದಲ್ಲಿ ವಿಭಿನ್ನವಾಗಿ ನಡೀತಾ ಇದೆ ಮಾನವೀಯತೆ ಹಬ್ಬದ ಫುಲ್ ಡೀಟೇಲ್ಸ್ ನಿಮ್ಮ ಮುಂದೆ.
ಬೆಂಗಳೂರಿನ ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮಾನವೀಯತೆಯ ಹಬ್ಬ ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತಿದೆ. ನಂದನ್ ಫುಟ್ಬಾಲ್ ಗ್ರೌಂಡಿನಲ್ಲಿ ಜನವರಿ 7 ಹಾಗೂ 8ರಂದು ಬೃಹತ್ ಉದ್ಯೋಗ ಮೇಳ ನಡೆಯಲಿದ್ದು, ನಿರುದ್ಯೋಗಿಗಳಿಗೆ ಅತ್ಯುತ್ತಮ ಅವಕಾಶ ದೊರೆಯಲಿದೆ. ಮಾನವೀಯತೆ ಹಬ್ಬದ ಮೂಲಕ ಧರ್ಮ, ಜಾತಿ ಗೋಡೆಗಳನ್ನು ಒಡೆದು ಹಾಕಿ ಸರ್ವರು ಶಾಂತಿಯಿಂದ ಬಾಳುವುದೇ ನಿಜವಾದ ಹಬ್ಬವಾಗಿದೆ ಅಂತ ಶಾಸಕ ಹ್ಯಾರಿಸ್ ತಿಳಿಸಿದ್ದಾರೆ.
ಮಾನವೀಯತೆಯನ್ನು ಎತ್ತಿಡಿಯುವಂಥವ್ರು ನಾವೆಲ್ಲರೂ ಆಗಬೇಕು. ರಾಷ್ಟ್ರಕವಿ ಕುವೆಂಪು ಅವರ ಸಂದೇಶ, ವಿಶ್ವಮಾನವ ಸಂದೇಶ, ಇದನ್ನು ಅಟ್ಲೀಸ್ಟ್ ನಾವು ಕೂಡ ಅರ್ಥ ಮಾಡ್ಕೋಬೇಕು. ಮನುಷ್ಯನಾಗಿ ಹುಟ್ಟವನು ಇಡೀ ಪ್ರಪಂಚಕ್ಕೆ ಸೇರಿರೋವನು. ಸೊ ನಾವೇ ನಮ್ಮನ್ನು ಒಡೆದು ನೀನು ಆ ಜಾತಿ, ಈ ಜಾತಿ, ಈ ಧರ್ಮ, ಎಲ್ಲ ಏನೇನು ಯಾವೆಲ್ಲ ಥರ ಹೊಡಿಲಿಕ್ಕಾಗುತ್ತೆ ಒಡೆದು ಕೊನೆಗೆ ಯಾವುದೋ ಒಂದು ಗಲ್ಲಿಗೆ ನಮ್ಮನ್ನು ಸೇರಿಸ್ಬಿಡ್ತಾರೆ. ನಾವು we belong to the entire universe, ಅದನ್ನೇ ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದ್ದು. ಸೊ ಆ ಮಾನವೀಯತೆಯನ್ನು ಎತ್ತಿಡಿಯುವಂಥ ಕೆಲಸ ಶಾಂತಿನಗರದಲ್ಲಿ ಸುಮಾರು ವರ್ಷದಿಂದ ನಾವು ಎಲ್ಲ ಜಾತಿ ಧರ್ಮಗಳ ಹಬ್ಬಗಳನ್ನ ಒಂದೇ ವೇದಿಕೆಯಲ್ಲಿ ಆಚರಣೆ ಮಾಡ್ತೀವಿ. ಅಂದರೆ ಇದು ಒಂದು ಸೀಸನ್ ಅಲ್ಲ, ಕ್ರಿಸ್ಮಸ್ ಆಗುತ್ತೆ, ನ್ಯೂ ಇಯರ್ ಆಗುತ್ತೆ, ಆಮೇಲೆ ಸಂಕ್ರಾಂತಿ, ಪೊಂಗಲ್ಲು ಎಲ್ಲ ಹಬ್ಬ ಸಿಗುತ್ತೆ ನಮ್ಗೆ. ಕೆಲವು ಸರಿ ಬಕ್ರೀದು, ಈದು ಸಿಕ್ಬಿಡುತ್ತೆ ಜನವರಿಯಲ್ಲೇ. ಸೊ ಎಲ್ಲ ಹಬ್ಬನೂ ಆಚರಣೆ ಮಾಡಿದ್ದೀವಿ ನಾವು. ಸೊ ಎಲ್ಲರೂ ಸೇರ್ತೀವಿ ಇಲ್ಲಿ, ಯಾವ ಧರ್ಮ ಯಾರಿಗೂ ಏನೂ ಒಂದು ಇದಿಲ್ಲ, ಎಲ್ಲರೂ ಬರ್ತಾರೆ, ಎಲ್ಲರೂ ಇರ್ತೀವಿ. ವೇದಿಕೆ ಮೇಲೆ ಕೂಡ ಅವತ್ತು ನೀವು ನೋಡ್ಬೋದು, 11ನೇ ತಾರೀಕು ಎಲ್ಲ ಧರ್ಮದ ಗುರುಗಳು ಕೂಡ ಬರ್ತಾರೆ.
ಇದೇ ವೇಳೆ ಕೌಶಲ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಕಾಂತಾ ನಾಯಕ್ ಮಾತನಾಡಿ, ಉದ್ಯೋಗ ಮೇಳ ನಡೆಯಲಿದ್ದು ಸಾವಿರಾರು ನಿರುದ್ಯೋಗಿಗಳಿಗೆ ವರದಾನವಾಗಲಿದೆ. IT ವಲಯದಿಂದ ಹಿಡಿದು ಚಾಲಕರು, ಗುಮಾಸ್ತ ಉದ್ಯೋಗಗಳು ಲಭ್ಯವಿದೆ. 10 ಹಲವು ಕಂಪನಿಗಳು ಪಾಲ್ಗೊಳ್ಳಲಿವೆ. ಸ್ಥಳದಲ್ಲೇ ಆಯ್ಕೆಯಾದವರಿಗೆ ನೇಮಕಾತಿ ಪತ್ರಗಳ ವಿತರಣೆ ಆಗಲಿದೆ ಅಂತಲೂ ಕಾಂತಾ ನಾಯಕ್ ತಿಳಿಸಿದ್ರು.
ಅಭಿವೃದ್ಧಿ ನಿಗಮದಿಂದ ಇಲ್ಲಿ ಶಾಂತಿನಗರದಲ್ಲಿ ಮಾನ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಇಲ್ಲಿ ಉದ್ಯೋಗ ಮೇಳ ನಡೀತಾ ಇದೆ. ಬಹಳಷ್ಟು ಕಂಪ್ನಿಗಳು, ನಾವು ಈಗಾಗಲೇ ನಾನು ಹೇಳಿದಾಗೆ 26,000 ವೇಕೆನ್ಸಿ ಇರ್ತವೆ. ಆದರೆ ಮಕ್ಕಳಿಗೆ ಅರಿವಿರಲ್ಲ, ಯಾವ ಸೆಕ್ಟರಲ್ಲಿ, ಯಾವ ಕ್ಷೇತ್ರದಲ್ಲಿ, ಯಾವ ವಲಯದಲ್ಲಿ ಉದ್ಯೋಗ ಇದ್ದಾವೆ ಅಂತ ಅದು ಗೊತ್ತಿರಲ್ಲ. ಇದು ಒಂದೇ ಒಂದು ಫೋರ್ಮ್, ಒಂದೇ ಅಡಿಯಲ್ಲಿ, ಸೂರಿನ ಅಡಿಯಲ್ಲಿ ಎಲ್ಲನೂ ನಿಮಗೆ ಅವಕಾಶ ಸಿಗುತ್ತೆ. ಇದು ಎಲ್ಲ ರೀತಿಯ ಮಕ್ಕಳು ಬಂದು ಇದನ್ನು ಅಲ್ಲೇ ಆಫರ್ ಲೆಟ್ರ್ ಕೂಡ ಅಲ್ಲೇ ಕೊಡ್ತಾರೆ. ಸೆಲೆಕ್ಟ್ ಆದರೆ ಆಫರ್ ಲೆಟ್ರ್ ಕೂಡ ಕೊಡ್ತಾರೆ. ಕೆಲವೊಬ್ಬರು ಎರಡನೇ ಮೂರನೇ ಗುಂಪಿನಲ್ಲಿ ಹೋಗಬೇಕು, ಅದು ಆಮೇಲೆ ಇನ್ನೊಂದು ಲೆವೆಲ್ ಇಂಟರ್ವ್ಯೂ ಆಗಬೇಕಂದ್ರೆ ಅಲ್ಲಿ ಹೋಗ್ತಾರೆ. ಹಾಗಾಗಿ ಯಾರ್ಯಾರು ನಿರುದ್ಯೋಗಿ ಇದೀವಂತ ಹೇಳ್ತಾರಲ್ಲ, ಅವರು ತಾತ್ಸಾರ ಮಾಡದೆ ಕೂಡಲೇ ಎದ್ದು ಓಡಿ ಬಂದು ಈ ಶಾಂತಿನಗರದಲ್ಲಿ, ಶಾಂತಿ ಕಾಪಾಡಿರುವ ಈ ಶಾಂತಿನಗರದಲ್ಲಿ ನಮ್ಮ ಮಾನವೀಯತೆ ಹಬ್ಬದಲ್ಲಿ ಭಾಗವಹಿಸಿ ನಾಳೆ ಉದ್ಯೋಗ ಮೇಳದಲ್ಲಿ ಭಾಗವಹಿಸಬೇಕಂತ ಕೇಳ್ಕೊಳ್ತೀನಿ.
ಮಾನವೀಯತೆ ಹಬ್ಬದ ಪ್ರಯುಕ್ತ ವಿವಿಧ ಮಹಿಳಾ ಸಂಘಗಳು ಕರಕುಶಲ ವಸ್ತುಗಳ ಮಾರಾಟ ಮಳಿಗೆಗಳನ್ನು ಉಚಿತವಾಗಿ ತೆರೆಯಲು ಅವಕಾಶವನ್ನ ಕಲ್ಪಿಸಲಾಗಿದೆ. ಶಾಸಕ ಹ್ಯಾರಿಸ್ ಮಳಿಗೆಗಳಿಗೆ ಚಾಲನೆಯನ್ನ ನೀಡಿದ್ರು. ಮಾನವೀಯತೆ ಸಮಾವೇಶದ ಪ್ರಯುಕ್ತ ಸರ್ವಧರ್ಮ ಗುರುಗಳ ಸಮಾವೇಶ ಹಾಗೂ ಮಹಿಳಾ ದಿನಾಚರಣೆಯನ್ನ ವಿಶಿಷ್ಟವಾಗಿ ಆಚರಣೆ ಹಮ್ಮಿಕೊಳ್ಳಲಾಗಿದೆ. ಒಟ್ಟಾರೆ ಮಾನವೀಯತೆ ಸಾಮರಸ್ಯದ ಸಮಾವೇಶ ಸರ್ವರ ಗಮನ ಸೆಳೆಯುತ್ತಿದೆ. Prasanna Devanur, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.